ಅಂತೂ ಇಂತೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ ಅಲ್ಲ, ಮತ್ತೊಂದು ಪ್ಯಾನ್ ವರ್ಲ್ಡ್ ಸಿನಿಮಾನೇ ಬರ್ತಾ ಇದೆ. ಅಫಿಷಿಯಲ್ ಆಗಿ martin ಚಿತ್ರತಂಡವೇ ಸುಮಾರು ಇದನ್ನು 13 ಭಾಷೆಗಳಲ್ಲಿ ರಿಲೀಸ್ ಮಾಡ್ತೀವಂತ ಮೊನ್ನೆ ಮುಂಬೈನಲ್ಲಿ ಗ್ಲೋಬಲ್ ಪ್ರೆಸ್ ಮೀಟ್ ಮಾಡುವ ಮುಖಾಂತರ ಚಿತ್ರದ ಟ್ರೈಲರ್ ನ ರಿಲೀಸ್ ಮಾಡಿದ್ರು. ಈ ಟ್ರೈಲರ್ ನಲ್ಲಿ ಮೇನ್ ಹೈಲೈಟ್ ಆಗಿದ್ದೆ visuals, making, background music, cinematography ಮತ್ತೆ dhruva sarja ಅವರ ಸ್ಕ್ರೀನ್ ಪ್ರೆಸೆನ್ಸ್. ಹಾಗೆ ನಾವು ಟೆಕ್ನಿಕಲಿ ಎಷ್ಟು ಸ್ಟ್ರಾಂಗ್ ಆಗಿದೀವಿ ಅಂತ ತೋರ್ಸಕ್ಕಂತಾನೆ ಚಿತ್ರತಂಡ ಈ ವಿಜುವಲ್ಸ್, ಮೇಕಿಂಗ್, ಆಕ್ಷನ್ ಸೀಕ್ವೆನ್ಸ್ ಹಾಗೆ ಟ್ರೈಲರ್ ನಲ್ಲಿ ಸ್ಟೋರಿನ ಜಾಸ್ತಿ ಲೀಕ್ ಮಾಡ್ದಲೆ ಈ ಸಿನಿಮಾದ ಮೇಲೆ ಹೆಚ್ಚು ನಿರೀಕ್ಷೆ ಮತ್ತು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡೋಕ್ಕೋಸ್ಕರ ಈ ಚಿತ್ರದ ಟ್ರೈಲರ್ ನ ಬಹಳ ನೀಟಾಗಿ ಕಟ್ ಮಾಡಿದ್ದಾರೆ. ನನಗಂತೂ ಚಿತ್ರದ ಟ್ರೈಲರ್ ಬಹಳ ಇಷ್ಟ ಆಯ್ತು. ಎಸ್, ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಿದ್ದಾರೋ ನಿಮ್ಗೆಲ್ಲರಿಗೂ DPT ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಮೊದಲಿಗೆ ಇದೇ ಆಗಸ್ಟ್ 9ರಂದು ದುನಿಯಾ ವಿಜಯ್ ಅಭಿನಯದ ಭೀಮಾ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಈ ಸಿನಿಮಾದ ಟ್ರೈಲರ್ ರಿವ್ಯೂ ಕೂಡ ಮಾಡಿದ್ದೇನೆ. ಹಾಯ್ ಬಟನ್ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನಿಮ್ಗೆ ಇಷ್ಟ ಇದ್ದರೆ ನೋಡಬಹುದು. ನಾನು ಅವಾಗಲೇ ಹೇಳಿದಾಗೆ ಈ ಸಿನಿಮಾದ ಸ್ಟೋರಿನ ಜಾಸ್ತಿ ಲೀಕ್ ಮಾಡಿಲ್ಲ. ಆದ್ರೂ ಗೆಸ್ ಮಾಡೋದಾದ್ರೆ ಇಂಡಿಯನ್ ಟ್ಯಾಟೋ ಹಾಕಿಸ್ಕೊಂಡಿರ್ತಕ್ಕಂಥ ಈ ಸಿನಿಮಾದ ಹೀರೋ ಪಾಕಿಸ್ತಾನ್ಗೆ ಕ್ರಿಮಿನಲ್ ಆಕ್ಟಿವಿಟಿ ಮಾಡಕ್ ಹೋದಾಗ ಸಿಗಾಕೊಳ್ತಾನೆ. ಹಾಗೆ ಪಾಕಿಸ್ತಾನ ಆರ್ಮಿ ಇವ್ರನ್ನ ಮುಗ್ಸೋಕೆ ಪ್ಲಾನ್ ಮಾಡೋದನ್ನ ನೀವು ಟ್ರೈಲರ್ ನಲ್ಲಿ ನೋಡಿರ್ತೀರ. ಸೊ ಇದನ್ನೆಲ್ಲ ನೋಡಿದ್ಮೇಲೆ ಈ ಸಿನಿಮಾದ ಹೀರೋಗೆ ಒಂದು ಸಾಲಿಡ್ ಆಗಿರ್ತಕ್ಕಂಥ ಒಂದು ಫ್ಲಾಶ್ ಬ್ಯಾಕ್ ಇರೋದು ಪಕ್ಕ. ಸೊ ಹಾಗಾಗಿ ಇವನು ಪಾಕಿಸ್ತಾನ್ಗೆ ಆ ಕ್ರಿಮಿನಲ್ ಆಕ್ಟಿವಿಟೀಸ್ ನ ಮಾಡಕ್ಕೆ ಹೋಗಿರ್ಬೋದು. ಜೊತೆಗೆ ಈ ಸಿನಿಮಾದ ಸ್ಟೋರಿನ Berlin, Turkey, Sydney, Hong Kong, Moscow ಇಲ್ಲಿಗೆಲ್ಲ ಕನೆಕ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾದ ಸ್ಟೋರಿ ಒಂದ್ ರೀತಿ ಡಿಫ್ರೆಂಟ್ ಆಗಿ ಬೇರೆ ಲೆವೆಲ್ ಅಲ್ಲಿ ಇರೋದು ಪಕ್ಕ. ಇನ್ನು ಈ ಸಿನಿಮಾದ ಸ್ಟೋರಿ ಬರೆದಿರೋದು ಆಕ್ಷನ್ ಕಿಂಗ್ arjun sarja ಅವರು. ಅವ್ರ ಮೇಲೆ ಇರ್ತಕ್ಕಂಥ ನಂಬಿಕೆಗಾದ್ರೂ ಈ ಸಿನಿಮಾದ ಮೇಲೆ ಹೋಪ್ ಮಾಡಬಹುದು. ಪಕ್ಕ ಇದೊಂದು ದೇಶಭಕ್ತಿ ಇರುವಂತಹ ಕಮರ್ಷಿಯಲ್ ಮಾಸ್ ಸಿನಿಮಾ ಆಗಿರೋದಂತೂ ಖಚಿತ. ಇನ್ನು ಈ ಸಿನಿಮಾದ ಮೇಕಿಂಗ್ ಬಗ್ಗೆ ಹೇಳೋದಾದ್ರೆ ಈ ಸಿನಿಮಾದ ಮೇಕಿಂಗ್ ಅಂಡ್ ವಿಜುವಲ್ಸ್ ಮಾತ್ರ ಟಾಪ್ ಲೆವೆಲ್ ಅಲ್ಲಿ ಇದೆ. ಹಾಗೆ ಈ ಸಿನಿಮಾದ ಆಕ್ಷನ್ ಸೀನ್ಸ್ ಗಳಿಗೆ VFX and CGI grand ಆಗಿ ಮಾಡಿದ್ದಾರೆ. ಇನ್ನು ಈ ಸಿನಿಮಾಗೆ ಪ್ರೊಡ್ಯೂಸರ್ ಹೆವಿ ದುಡ್ಡು ಸುರಿದಿದ್ದಾರೆ. ಅದು ಈ ಮೇಕಿಂಗ್ ಮತ್ತೆ ವಿಜುವಲ್ಸ್ ಇಂದಾನೆ ಗೊತ್ತಾಗುತ್ತೆ. ಸಿನಿಮಾಟೋಗ್ರಾಫರ್ ಸತ್ಯ ಹೆಗಡೆ ಅವರು ಕೂಡ ಒಳ್ಳೊಳ್ಳೆ ಶಾಟ್ಸ್ ತೆಗೆದಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಬರ್ತಕ್ಕಂಥ ಹೆಲಿಕಾಪ್ಟರ್ ಸೀನ್ಸ್ ಇರ್ಬೋದು, ಬೈಕ್ ಗಳ ಆಕ್ಷನ್ ಸೀನ್ಸ್, ಆ ಟ್ಯಾಂಕರ್, ಟೋಟಲ್ ಆಗಿ ಈ ಸಿನಿಮಾದ ಕ್ಯಾಮ್ರಾ ವರ್ಕ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಒಟ್ನಲ್ಲಿ ಈ ಸಿನಿಮಾ ಟೆಕ್ನಿಕಲಿ ರಿಚ್ ಆಗಿ ಮೂಡಿ ಬಂದಿರೋದಂತೂ ಪಕ್ಕ. dhruva sarja ಅವರ ಡೆಡಿಕೇಶನ್ ಬಗ್ಗೆ ಖಂಡಿತ ಇಲ್ಲಿ ಮಾತಾಡ್ಲೇಬೇಕು. ಅವರ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಇರ್ಬೋದು, ಅವ್ರಿಗಿರ್ತಕ್ಕಂಥ ಫಿಟ್ನೆಸ್, ಹಾಗೆ ಈ ಸಿನಿಮಾಗೋಸ್ಕರ ಅವರು ಮಾಡಿರುವಂತಹ ವರ್ಕೌಟ್ ಮತ್ತೆ ಎಫರ್ಟ್ ಎದ್ದು ಕಾಣಿಸುತ್ತೆ. ಈ ಟ್ರೈಲರ್ ನಲ್ಲಿ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ಚಿಂದಿ ಆಗಿದೆ. ಪೊಲೀಸ್ ವ್ಯಾನ್ ಇಂದ ಆಚೆ ಬರುವಂತಹ ಆ ಸ್ಟೈಲ್, ಸಿಗಾರ್ ಅಂಟಿಸ್ಕೊಂಡು ಟ್ಯಾಂಕರ್ ಮೇಲೆ ಬರುವಂತಹ ಸ್ವಾಗ್, ಗನ್ ಇಟ್ಕೊಂಡು ಟ್ರೈಲರ್ ಕೊನೆಯಲ್ಲಿ ಹೊಡೆಯುವಂತಹ ಆ ಇಂಗ್ಲಿಷ್ ಡೈಲಾಗ್. ಒಟ್ನಲ್ಲಿ dhruva sarja ಅವರು ಖಡಕ್ ಅಂಡ್ ಕದರ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾದ ಮತ್ತೊಂದು ಬಿಗ್ಗೆಸ್ಟ್ ಅಂತ ಅಂದ್ರೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್. ಈ ಸಿನಿಮಾದ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನ ರವಿ ಬಸ್ರೂರ್ ಅವರು ಕೊಟ್ಟಿರೋದು ಈ ಸಿನಿಮಾಗೆ ಮತ್ತೊಂದು ಪ್ಲಸ್ ಪಾಯಿಂಟ್. ಹಾಗೆ ಈ ಸಿನಿಮಾದ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಅಲ್ಟಿಮೇಟ್ ಆಗಿದೆ. ಇನ್ನು ರವಿ ಬಸ್ರೂರ್ ಅಂದ್ರೆ ನಮ್ಗೆ ನೆನಪಾಗದೆ KGF movie. ಅವರು ಇಲ್ಲಿ ಯಾವುದೇ KGF movie ತರ ಫೀಲ್ ಬರ್ಸಲೆ ಒಂದ್ ರೀತಿ ಹೊಸ ತರ ಮ್ಯೂಸಿಕ್ ಕೊಟ್ಟಿದ್ದಾರೆ. ಇನ್ನು ಡೈರೆಕ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ಡೈರೆಕ್ಟರ್ AP Arjun ಅವರು ಈ ಮುಂಚೆ ಬರೀ ಲವ್ ಸ್ಟೋರಿ ಕಾನ್ಸೆಪ್ಟ್ ಗಳ ಮೇಲೆ ಮೂವಿ ಮಾಡಿದ್ರು. ಹಾಗೆ ಒಂದು ಕಮರ್ಷಿಯಲ್ ಐರಾವತ ಮೂವಿ ಕೂಡ ಮಾಡಿದ್ರು. ಈಗ ಔಟ್ ಅಂಡ್ ಔಟ್ ಒಂದು big budget mass and commercial movie ಮಾಡಿದ್ದಾರೆ. ಇನ್ನು ಈ ಸಿನಿಮಾಗೆ ಅವರು ಕೂಡ ಎಫರ್ಟ್ ಆಗಿರೋದು ಗೊತ್ತಾಗುತ್ತೆ. ಅದೇನಾದ್ರೂ ಈ ಸಿನಿಮಾ ತೆರೆ ಕಂಡ ಮೇಲೆ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಸಿನಿಮಾ ಮಾಡಿರ್ಬೋದು ಅಂತ. ಇನ್ನು ನನಗೆ ಇಲ್ಲಿ ನೆಗೆಟಿವ್ ಅನ್ಸಿದ್ದು ಕೆಲವು ಕಡೆ ಆಕ್ಷನ್ ಸೀನ್ಸ್ ಗಳು ಗೇಮಿಂಗ್ ತರ ಕಾಣಿಸಿದ್ವು. ಹಾಗೆ ಮತ್ತೊಂದು, ನೀವು ಆ ಟ್ರೇಲರ್ ಅಲ್ಲಿ ನೋಡಿದಾಗೆ ಆ ಬ್ಲಡ್ ಸೀನ್ ಬರೋದು, ಅದು ಇನ್ನೂ ಬೆಟರ್ ಆಗಿ ಮಾಡ್ಬೋದಿತ್ತು ಅಂತ ಅನಿಸ್ತು. ಅದೊಂದು ರೀತಿ ಪಿಂಕ್ ಪೇಂಟ್ ತರ ಕಾಣಿಸ್ತು. ಎಸ್, ಇವಿಷ್ಟು ನನಗೆ ಇಲ್ಲಿ ನೆಗೆಟಿವ್ ಆಗಿ ಕಾಣಿಸಿದ್ವು. ಎಸ್, ಇವಿಷ್ಟು ನಾನು ಇಲ್ಲಿ ಗಮನಿಸಿದಂತಹ ಅಂಶಗಳು. ಈ ಸಿನಿಮಾ ಇನ್ನ ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗೋದು. ಅಲ್ಲಿವರೆಗೂ ಸಿನಿಮಾ ತಂಡ ಇನ್ನೂ ಹೆಚ್ಚು ಹೆಚ್ಚಾಗಿ ಪ್ರಮೋಷನ್ ಮಾಡಲಿ. ಮುಂದೆ ಮತ್ತೊಂದು ಹೊಸ ಕಂಟೆಂಟ್ ನೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.